ನೀರಿಗಾಗಿ ಪರದಾಡುತ್ತಿರುವ ಜನರು ಬೇಸಿಗೆಗಾಲ ಬಂತು ಅಂದರೆ ನೀರಿಗಾಗಿ ಅಲೆದಾಡುವ ಸ್ಥಿತಿ ಎದುರಾಗುತ್ತೆ. ಸಂಬಂಧಪಟ್ಟ ಅಧಿಕಾರಿಗಳೇ ಬಡ ಜನರ ಕಡೆ ಸ್ವಲ್ಪ ಗಮನ ಹರಿಸಿ. ಅಷ್ಟಕ್ಕೂ ಈ ರೀತಿಯಾಗಿರೋದು ಎಲ್ಲಿ ಅಂತೀರಾ? ನೀವೇ ನೋಡಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದ ವಾರ್ಡ್ ನಂಬರ್ 14ರ ಕೆಂಗೇರಿ ಮಡ್ಡಿಯಲ್ಲಿ ಸರಿಸುಮಾರು ಒಂದು ತಿಂಗಳಾದರೂ ಕುಡಿಯೋಕೆ ನೀರಿಲ್ಲದೆ ಜನರು ಪರದಾಡ್ತಿದ್ದಾರೆ. ಸಾರ್ವಜನಿಕರು ಅವರ ಗೋಳು ಹೇಳೋದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಮೊರೆ ಹೋದರೂ ಸಹ ಕ್ಯಾರೆ ಅಂತ ಇಲ್ಲ. ಅಲ್ಲಿನ ಮಹಿಳೆಯರು ಚಿಕ್ಕ ಚಿಕ್ಕ ಮಕ್ಕಳನ್ನ ಕರೆದುಕೊಂಡು ಬೇರೆಯವರ ತೋಟಕ್ಕೆ ಹೋಗಿ ಕುಡಿಯಲು ನೀರು ತರೋದು ನೋಡಿದ್ರೆ ನಿಜಕ್ಕೂ ಕರುಳು ಕಿತ್ತು ಬರುತ್ತೆ. ಈ ಸುದ್ದಿಯನ್ನು ನೋಡಿಯಾದರೂ ಸಂಬಂಧಪಟ್ಟ ಅಧಿಕಾರಿಗಳ ಮನಸ್ಸು ಕರಗಿ ಇಲ್ಲಿ ವಾಸಿಸುವ ಬಡ ಕುಟುಂಬಗಳಿಗೆ ಕುಡಿಯೋ ನೀರಿನ ಸಮಸ್ಯೆಗೆ ಬ್ರೇಕ್ ಹಾಕ್ತಾರಾ ಅಥವಾ ಅವರು ಹಾಕುವ ಇಡೀ ಶಾಪಕ್ಕೆ ಗುರಿಯಾಗ್ತಾರಾ ಕಾದು.
ನೀರ್ ಬಿಡ್ತಾರ. ಏನಾರ ಕೇಳೋಣ, ಒಂದ್ ತಿಂಗಳ ಆತು ನಮ್ಮಲ್ಲಿ ಹೊಳ್ಯಾಗ ನೀರಿಲ್ಲ, ಮಳಿ ಇಲ್ಲ, ಏನ್ ಮಾಡೋದು ಅಂತ ಕೇಳ್ತಾರೆ. ಯಾವ ತರ ಬೋರ್ ಇಲ್ಲ ನೀರ್ ತುಂಬಿಸಂದ್ರ ಏನೂ ಇಲ್ಲ. ನೀರ್ ಕೇಳಾಕ ಹೋದ್ರ ಅಂದ್ರ ಮುನ್ಸಿಪಾಲ್ಟಿಗೆ ಹೋಗತ್ತಾರ. ಹೆಂಗ್ ಮಾಡ್ಬೇಕ್ರಿ? ಸಣ್ಣ ಸಣ್ಣ ಮಕ್ಳ ತಗೊಂಡ ನಾವ್ ನೀರ್ ತುಂಬ್ತೇವ್ರಿ. ಅಲ್ಲಿ ಇಲ್ಲಿ 4 ದಿನ ಆತು. ಇಲ್ಲಿ ಹೊಲ್ದಾಗ ನೀರ್ ಬಿಡ್ತಾರ, ಹೊಲದಲ್ಲಿ ನಾವ್ ನೀರ್ ತುಂಬ್ತೀವಿ ನೋಡ್ರಿ. ಇಲ್ಲಿ ಎಲ್ಲಾ ತರ ಮಂದಿ ನೀರ್ ತುಂಬ್ಕೋತೀವಿ. ಅಲ್ಲಿ ಇನ್ನೊಂದು ಹೊಲ ಇದೆ, ಅಲ್ಲಿ ಹೊಲಗಡೆ ನೀರ್ ತುಂಬ್ತೀವಿ ನಾವ್. ಮತ್ತೆ ಇಟ್ಟಿಟ್ ಮಕ್ಳ ತಗೊಂಡ ನಾವ್ ಅಳಸ್ಕೊತ ನೀರ್ ತುಂಬ್ತೀವ್ರಿ ನಾವ್. ಹೇಳೋಣ ಮುನ್ಸಿಪಾಲ್ಟಿಗೆ ಹೋದ್ವಿ ಅಂದ್ರ ಆತಮ್ಮ 2 ಗಂಟೆ ಕಡೆ 2 ಗಂಟೆಗೆ ಹೋಗ್ರಿ ನೀರ್ ಬಿಡ್ತೀವಿ ಅಂತ ಹೇಳ್ತಾರೆ. ಮನಿಗ್ ಬಂದ್ ನೋಡಿದ್ರ ನೀರ್ ಸೀದಾ ಬರುದಿಲ್ರಿ. ಮೂರ್ ವಾರ ಆತ್ರಿ ನೀರ್ ಒಟ್ಟ ಬಂದಿಲ್ಲ. ಈ ತಿಂಗಳ ಆತ್ರಿ, ಇದು ಬ್ಯಾಸ್ಗಿ ಚಾಲು ಆತಂದ್ರ ನೀರ್ ಬರುದಿಲ್ರಿ ನಮ್ಮಲ್ಲಿ. ಏನ್ ಮಾಡ್ಬೇಕ್ ಹೇಳ್ರಿ ಅವ್ರಿ? ನಮ್ಮ ಹೆಸರು ಶ್ರುತಿ ಆನಂದ್ ಉಲಿ.
ಸಿರಾಜ್ ಪೆಂಡಾರಿ ಅಂತ ಕೆಂಗೇರಿ ಮಟ್ಟಿ ಮಾಲಿಂಗ್ಪುರ ವಾರ್ಡ್ ನಂಬರ್ 14ರ ವಾರ್ಡ್ದಾಗಿದ್ದವ್ರು. ಇಲ್ಲಿ ಸುಮಾರು 25 30 1990ರಾಗ ತಿಮ್ಮಾಪುರ ಸಾಹೇಬ್ರ ಇದ್ದಾಗ ಆಶ್ರಯ ಮನೆಗಳು ಮಾಡ್ಯಾರ. ಸದ್ಯದ ಪರಿಸ್ಥಿತಿ ಒಳಗಂತ ಒಟ್ಟ ಕುಡಿಯಾಕ ನೀರಿಲ್ಲ. 2-3 ಬೋರ್ ತಂದು ಹಾಕಿನಂತಂದ್ರ ಯಾವ ಬೋರ್ಗೂ ನೀರ್ ಬಿದ್ದಿಲ್ಲ. ನೀರ್ ಬಿಡುವ ಜಾಗದಾಗ ನೀರ್ ತಂದು ನಮ್ ಕೊಡ ಅಂದ್ರ ಅದು ಕೊಡಾಕ್ ತಯಾರಿಲ್ಲ.
ನೀರಿನ ಟ್ಯಾಂಕರ್.
ಈಗ ಸದ್ಯ ನೀರಿನ ಟ್ಯಾಂಕರ್ ನಾವು ವ್ಯವಸ್ಥೆ ಮಾಡ್ರಿ. ಇಲ್ಲಿ ಹೆಚ್ಚಿಗೆ ಮುಸ್ಲಿಂ ಸಮಾಜ ಜನ ಅದಾರ, ಅವ್ರು ರೋಜಾ ಇರ್ತಾರು, ಹಬ್ಬ ಐತಿ, ಅವ್ರ ನೀರಿನ ವ್ಯವಸ್ಥೆ ಬೇಕಂತೇಳಿ ಅಂದ್ರ ಅದು ಕೊಡಾಕ್ತಾರಲ್ಲ. ನಮ್ಮಲ್ಲಿ ರೊಕ್ಕಿಲ್ಲ, ನಮಗ್ ಟ್ಯಾಂಕರ್ ಹಾಕಂಗಿಲ್ಲ. ಮತ್ ನಾವ್ ಎಲ್ಲಿಂದ ನೀರ್ ನಿಮ್ಗೆ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಹೇಳಾಕತ್ ಒಂದ್ ತಿಂಗಳಾತು. ಇವತ್ತವರೆಗೂ ನೀರಿಂದ ವ್ಯವಸ್ಥೆ ನಮ್ಗ್ ಮಾಡಿಲ್ಲ. ಇಲ್ಲಿ ಸಂಬಂಧಪಟ್ಟವರು ಬಂಡಿವಾಡ ರಾಮಣ್ಣ ಅಂತೇಳಿ ಅವ್ರ ತೋಟದಾಗ ಪಾಪ ಅವ್ರ ತ್ರಾಸ ನೋಡಲ್ದಾಗ ಬೋರ್ ಮೋಟರ್ ಚಾಲೂ ಮಾಡಿ ಜನರಿಗೆ ನೀರ್ ಕೊಟ್ಟಾರು. ಜನ ಇಲ್ಲಿ ಕೂದ್ಲ ಹಿಡ್ಕೊಂಡ್ ಬಡದಾಡಿ ಸಾಯಾಗತ್ತಾರು. ಅದಕ್ಕೆ ಆದಷ್ಟು ಬೇಗ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಅವರು, AC ಸಾಹೇಬರು, ಮುನ್ಸಿಪಾಲ್ಟಿ ಪುರಸಭೆ ಮುಖ್ಯಾಧಿಕಾರಿಗಳು, ಪುರಸಭೆ ಅಧ್ಯಕ್ಷರು ಮತ್ತು ಸ್ಥಾಯಿ ಸಭೆ ಸಾಹಿತ್ಯ ಸಮಿತಿ ಚೇರ್ಮನ್ ಅದಾರು, ಅವರೆಲ್ಲ ಸೇರಿ ಆದಷ್ಟು ಬೇಗ ಈ ಜನರಿಗೆ ಮರಗ ಕಟ್ಕೊಳ್ದ, ಇವ್ರು ಪಾಪ ಕಟ್ಕೊಳ್ದ, ಎಲ್ಲಿಂದಾರ ಒಂದು ಬೋರ್ ತಂದ, ತಮ್ಮ ದುಡ್ಡದಾರ ಒಂದು ಬೋರ್ ತಂದ ಇಲ್ಲಿ ಬೋರ್ ಹೊಡೆದ ಇವ್ರು ಕುಡಿದು ನೀರಿಂದ ವ್ಯವಸ್ಥೆ ಮಾಡ್ರೆ ಅವ್ರಿಗೆ ಒಳ್ಳೇದಾಕತಿ. ಇಲ್ರ ಈ ಜನರ ಶಾಪ ತಟ್ಟತೈತಿ. ದಯವಿಟ್ಟ ಈ ನಾವ್ ಎದ್ರದೊಳಗ ರಾಜಕೀಯ ಮಾಡೋದು ಬೇಡ. ಈ ನೀರಿನ ವಿಷಯದಾಗ ಎಲ್ಲ ಒಂದಾಗಿ ಎಲ್ಲಾ ಪಕ್ಷಾತೀತವಾಗಿ ಈ ವಾರ್ಡ್ ಜನರಿಗೆ ನೀರಿಂದ ಅನುಕೂಲ ಮಾಡ್ರಿ ಅಂತೇಳಿ ಈ ಸಂದರ್ಭದಾಗ ಅವರಲ್ಲಿ ಕೈ ಮುಗಿದು ಮನವಿ ಮಾಡ್ತೀನಿ. ಮತ್ತು ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು, AC ಸಾಹೇಬರು, ತಹಶೀಲ್ದಾರ್ ಸಾಹೇಬರು, ಮುಖ್ಯಾಧಿಕಾರಿಗಳು ಈ ಜನರ ತ್ರಾಸ ನೋಡಿ ಸ್ಪೆಷಲ್ ನೀರಿಗಾಗಿ ರಾಜ್ಯ ಸರ್ಕಾರದವ್ರು ಕಾದಿಟ್ಟ ನಿಧಿ ಒಳಗ ಒಂದು ಬೋರ್ ಹೊಡೆದ ಅವ್ರ ಪುಣ್ಯ ಕಟ್ಕೊಳ್ಳಿ ಅಂತ ಈ ಸಂದರ್ಭದಾಗ ಹೇಳ್ತೀವಿ. ಇದು ಒಂದು ಇದ ಪರಿಸ್ಥಿತಿ ಮುಂದುವರಿತಂದ್ರ ಈ ಇಡೀ ಕೆಂಗೇರಿ ಮಟ್ಟಿ ಜನ ಆಗ್ಲಿ, ವಾರ್ಡ್ ನಂಬರ್ 14 ಜನ ಆಗ್ಲಿ, ಮುಂದೆ ಬರುವಂತ ದಿನವೊಳಗ ಪುರಸಭೆಗೆ ಮುತ್ತಿಗೆ ಹಾಕಿ ಕುಂಡಿರ್ತೀವಿ ಮತ್ತು ಅಮರಣಾಂತರ ಉಪವಾಸ ಕುಂಡಿರ್ತೀವಿ ಅಂತೇಳಿ ಈ ಸಂದರ್ಭದಾಗ ನಾ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.